ಈ ಕಡೆ ಜೀವಕ್ಕೆ ಬರೋದಕ್ಕೆ ನಾವೇ ಅದಕ್ಕೆ ಅಸ್ತ ಕೊಡೋದಿಲ್ಲ ಅದಕ್ಕೆ ನಮ್ಮ ಕಡೆ ನಾವೇ ನಮ್ಮ ಕಡೆ ಬರೋಕೆ ಬುದ್ಧಿ ಅದೇ ನಮಗೇನು ಅಷ್ಟೇ ಈಸಿ ಇಲ್ಲ ಅವಾಗ ಸ್ಟಾರ್ಟಿಂಗ್ ಬಿ ಜೆ ಪಿ ಆಗಿಂತ ಈಗ ಬಿ ಜೆ ಪಿ ನಮ್ಮ ಸ್ಥಾನ ಮಾಡೋದಕ್ಕೆ ಭಾಳ ನಾವು ದೇವ್ರ ಶಕ್ತಿ ಕೊಟ್ಟನು ನಮ್ಮ ಶಕ್ತಿಯಿಂದ ಪ್ರಯತ್ನ ಮಾಡಿ ನಾವು ಬ್ಲಾಕ್ ಮಾಡ್ದೆವು ಅಷ್ಟು ಮೀಚಿಕ್ ಬಂದರೆ ದೇವ್ರಿಗೆ ಬುದ್ಧಿ ಕೊಟ್ಟಾಗ ನೋಡೋಣ ಆ ಟೈಮ್ ದೇವ್ರ ಬುದ್ಧಿ ನೋಡೋಣ ಅದಕ್ಕೆ ಅದಕ್ಕೆ ಫ್ಯಾಕ್ಟ್ರಿ ಬಗ್ಗೆ ನಾವು ಭಾಳ ಭಾಳ ಹೆಚ್ಚು ಹೇಳಲ್ಲ ಯಾಕಂದರೆ ಭಾಳಷ್ಟು ಮಾಧ್ಯಮದ ಕೆಲವೊಂದು ಮಿತ್ರ ಅದಾರ ಬೆಂಗಳೂರು ಲೆವೆಲ್ದಾಗೆ ಕರೆಕ್ಟ್ ಪೀಸ್ ಮಾಡಿ ಏನಾದ್ರು ಹಾದಿಡ್ಸ್ತಾರೆ ಅದಕ್ಕೆ ಅದಕ್ಕೆ ದಯವಿಟ್ಟು ಮಾತಾಡೋದಿಲ್ಲ ಯಾಕಂದ್ರೆ ನಾನು ಅಷ್ಟೇ ಅಪ್ಪ ಇಲ್ಲಿ ಲೋಕಲ್ ಮಾಧ್ಯಮ ಬೆಳಗಾವಿ ಬುಕ್ಕಾಕ್ ಇಲ್ಲಿ ಹದಿನೈದು ಬಾಚು ಕರೆಕ್ಟ್ ಕ್ಲಾಸಲ್ಲ ಅಲ್ಲಿ ಕರೆಕ್ಟ್ ಪೀಸ್ ಮಾಡಿ ಇನ್ನೇನೇನು ಸುದ್ದಿ ಮಾಡಿ ದಿವಾಳಿ ಮಾಡ ಅದಕ್ಕೆ ಹೆಚ್ಚು ಮಾತೋದಿಲ್ಲ ದಯವಿಟ್ಟು ನಾವು ನೋಡ್ರಿ ನಾ ಕೊಟ್ಟರೆ ಮಾತಾಡ್ಬೋದು ನಾವು ಕೇಟ್ಟಾರಲ್ಲ ನಮ್ಮ ದಯವಿಟ್ಟು ನಮ್ಮೇಲೆ ನಾವು ಹೊರಗಣ್ಣ ಹೊರಗಿಣ್ಣೆ ಅಲ್ಲ ನನ್ನ ಅಂಜಿಕೆ ಹೊರಗಿನ ಹತ್ತ ನಾವು ಅದ ರಮೇಶ್ ಕೆತ್ತಿ ಬಂದು ಮನೆಗೆ ಬಂದು ನಡೀತಿತ್ತು ಯಾರೇ ಬಂದು ಕೂತ್ಕೊಂಡು ಹರ್ಗಣ ನಾವು ನಾ ರಮೇಶ್ ಜೊಡ್ ಒಬ್ಬ ಹೊರಗಣ್ ಯಾಕಂದ್ರೆ ನನಗೆ ಊಟ ಗೊತ್ತಿತ್ತು ಅವ್ಗೆ